ಸಂದೀಪ್ ಅವರೇ, ಹಾಂ, ಈ ಮರದ ವಿಶೇಷತೆ ಹೇಳ್ತೀರಾ?
ನಮಸ್ತೆ ಕಾರ್ತಿಕ್ ಅವರೇ. ಇದು ಸೀತಾ ಅಶೋಕ, ಸರಕ ಅಶೋಕ ಅಂತ ಕರೀತಾರೆ, ಸರಕ ಇಂಡಿಕಾ ಅಂತ ಕರೀತಾರೆ.
ಹ್ಞೂ
ಇದು ಎಲ್ಲ ಕೃಷಿ ಆಶ್ರಮಗಳಲ್ಲೂ ಖಂಡಿತವಾಗ್ಲೂ ಇರಬೇಕಾದಂತಹ ಒಂದು ಸಸ್ಯ, ಔಷಧೀಯ ಸಸ್ಯ. ಇದರಲ್ಲಿ ಅಶೋಕಾರಿಷ್ಟ ಅಂತ ಹೇಳಿ ಆಯುರ್ವೇದದಲ್ಲಿ ಒಂದು ಔಷಧಿ ತಯಾರು ಮಾಡ್ತಾರೆ. ಮತ್ತೆ ಈ ಗಾಳಿ ಜೇತಿ ಅದು ಔಷಧಿ ಕುಡಿಕೆ ಬಿಡ್ತೀವೋ, ಕೇವಲ ಇದ್ರ ಗಾಳಿ ಸೇವನೆ ಮಾಡೋದ್ರಿಂದನೇ ಹೆಣ್ಮಕ್ಳಲ್ಲಿ ಸಾಕಷ್ಟು ಕಾಯಿಲೆಗಳು ಬರೋದಿಲ್ಲ ಅಂತ ಹೇಳ್ತಾರೆ. ಅದು ಎಸ್ಪೆಷಲಿ ವಿಶೇಷವಾಗಿ PCOD ಇರ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ಬೋದು, ಹೆಣ್ಮಕ್ಳಲ್ಲಿ ಕಾಣಿಸೋ ಕಾಯಿಲೆಗಳು ಇದ್ರಲ್ಲಿ ಬರಲ್ಲ ಅಂತ. ಅಶೋಕ ಅಂದ್ರೆ ಶೋಕ ನಾಶ ಮಾಡುತ್ತೆ ಅಂತ, ಆ ಶೋಕ ಅಂತ ಹೇಳಿ ಅಷ್ಟು ಒಳ್ಳೆಯ ಮರ ಇದು.
ಹ್ಞೂ ಹ್ಞೂ
Real Ashoka ಪಾರ್ಕಲ್ಲಿ ಅಲ್ಲಿ ಇಲ್ಲಿ ಒಂದು ಉದ್ದಕ್ಕೆ ಹೋಗಿರುತ್ತೆ, ಅದು
ಪಾರ್ಕಲ್ಲಿರೋದಲ್ಲ.
ಹ್ಞೂ
ಪಾಲಿಯಾಲ್ತಿಯಾ ಲಾಂಜಿಫೋಲಿಯಾ ಅಂತ ಹೇಳಿ, ಅದು ಬೇರೆ ಮರ. ಅದು ಫಾಲ್ಸ್ ಅಶೋಕ, ಸೂಡೋ ಅಶೋಕ ಅಂತ ಹೇಳಿ, ಇದು Real ಅಶೋಕ. ಈ ಮರಗಳನ್ನ ಖಂಡಿತವಾಗ್ಲೂ ಎಲ್ಲ ಕಡೆ ಬೆಳೆಸಬೇಕು. ಇದರಲ್ಲಿ ಔಷಧಿ ಗುಣ ಜಾಸ್ತಿ ಇರೋದ್ರಿಂದ ಅದು ಕಂಡಿಡ್ಕೊಂಡು ಇತ್ತೀಚೆಗೆ ಇದು ಕಣ್ಮರೆ ಆಗ್ಬಿಡ್ತಾ ಇದೆ. ಇದು ಎಂಡೇಂಜರ್ ಸ್ಪೀಸೀಸ್ ಕೂಡ ಆಗಿದೆ. ಇದು ತುಂಬಾ ಕಡಿಮೆ ಮರಗಳಿದೆ ಇದು. ಈಗ ಎಲ್ಲರ ಕಡೆ ಬೆಳೆಸ್ಬೋದು. ಮತ್ತೆ ಇದರ ಅಡ್ವಾಂಟೇಜ್ ಇನ್ನೊಂದು ವಿಶೇಷ ಅಂದ್ರೆ ಈ ತರ ಒಳ್ಳೊಳ್ಳೆ copper colour, pink colour leaves ಬರುತ್ತೆ, ಅಟ್ರಾಕ್ಷನ್ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಹೂ ಬರುತ್ತೆ, ಹೂವು ಕೂಡ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ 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 ಇದು ನರ್ಸರಿ ಗಿರ್ಸರಿ ಏನಾರು ಮಾಡ್ತೀರಾ ಸರ್ ನೀವು? ಸಸಿ ಎಲ್ಲಿ ಸಿಗುತ್ತೆ ಇದು?
ಸಸಿ ಎಲ್ಲ ಕಡೆ ಸಿಗುತ್ತೆ ಈಗ FRLHD ನಲ್ಲಿ, ಸಿಮ್ಯಾಪಲ್ಲಿ, ಬೇರೆ ಬೇರೆ ಕಡೆ ಇದರಲ್ಲಿ ಅಂದ್ರೆ ಔಷಧಿ ಸಸ್ಯಗಳು ಎಲ್ಲಿ ಸಿಗುತ್ತಲ್ಲ, GKVK ಸಸ್ಯ ಸಂಜೀವಿನಿ ವಾಟಿಕಾ ಅಂತಿದೆ, ಅಲ್ಲೂ ಸಿಗ್ಬೋದು.
ಸಿಗುತ್ತೆ ಸಿಗುತ್ತೆ ಸರ್ ಇದು.
ಅಲ್ಲಿ ಪ್ರಯತ್ನ ಪಟ್ಟರೆ ಸಿಗುತ್ತೆ.
ಈ ಸಸ್ಯನ ಹಾಕಿದಾಗ ಮರ ಆಗೋಕ್ಕೆ ಎಷ್ಟು ಸಮಯ ತಗೊಳ್ಳೋದು?
ತುಂಬಾ ಸ್ಲೋ ಗ್ರೋಯಿಂಗ್ ಸರ್, ಹೆಚ್ಚು ಕಮ್ಮಿ 10-12 ವರ್ಷದ ಮೇಲಾಗಿದೆ, ಇಷ್ಟೇ ಬೆಳೆದಿರೋದು ಇದು.
ಹಾಂ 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 ಹ್ಞೂ
ನಿಧಾನಕ್ಕೆ ಬೆಳೆಯುತ್ತೆ ಇದು. ಬೀಜದಿಂದ ಈ ಬಳಸ್ಕೊಬೋದು. ಈ ಹೂವು ತಂಬುಳಿ ಮಾಡ್ಬೋದು. ಹೂವು ತಂಬುಳಿ ಮಾಡ್ಕೊಂಡು ಭಾರಿ ಅದ್ಭುತವಾಗಿ ಚೆನ್ನಾಗಿರುತ್ತೆ ಸರ್ ಇದು, ಯೂಸ್ ಮಾಡ್ಬೋದು.
ಹ್ಞೂ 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 ಹ್ಞೂ.